ಹಾಯ್ ಸ್ಟೂಡೆಂಟ್ಸ್, ಎಲ್ಲರಿಗೂ SSLC Friend YouTube ಚಾನಲ್ಗೆ ಸ್ವಾಗತ. ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ನಾವಿವಾಗ ಸೈನ್ಸ್ ಪಾರ್ಟ್ 2 ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ಫಸ್ಟು ಒಂದು ಲೆಕ್ಕ ಕೊಟ್ಟಿದ್ದಾರೆ. ಸೊ ಲೆಕ್ಕಗಳನ್ನೆಲ್ಲ ನೋಡ್ಕೊಳ್ಳಿ, ಯಾವುದೇ ಪ್ರಶ್ನೆ ಮಿಸ್ ಮಾಡಬೇಡಿ. ನಾನೀಗ ಆಲ್ರೆಡಿ ಹೇಳಿದ್ದೀನಿ, ನಾನು ಸ್ಕೋರಿಂಗ್ ಪ್ಯಾಕೇಜ್ ಸಹ ನನ್ನ ಚಾನಲಲ್ಲಿ ಹಾಕಿದ್ದೀನಿ. ಯಾರ್ಯಾರು ನೋಡಿಲ್ಲ ಬೇಗ ಬೇಗ ಹೋಗಿ ನೋಡಿ. ಪಾಸಿಂಗ್ ಪ್ಯಾಕೇಜು ಹಾಕಿದ್ದೀನಿ. ಸೊ ನಾನಿದು ಈ ಒಂದು ಪ್ರಿಪ್ರೇಟ್ರಿ 2 ಎಕ್ಸಾಮ್ಗೆ ಇದೇ ಪ್ರಶ್ನೆ ಬರುತ್ತೆ ಅನ್ನೋ ರೀತಿ ಕೊಡ್ತಾಯಿದ್ದೀನಿ. ಸೊ ಇದೆಲ್ಲ ಇಂಪಾರ್ಟೆಂಟ್ ಪ್ರಶ್ನೆಗಳು. ಸೈನ್ಸಲ್ಲಿ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ, ಬಟ್ ನಾನು ಇಯರ್ಸ್ ಲಾಸ್ಟ್ ಇಯರ್ ಆಗ್ಬೋದು, ಅದರಿಂದಿನ ಇಯರ್ ಆಗ್ಬೋದು, ಎಲ್ಲ ತುಂಬ ರಿಪೀಟ್ ಆಗಿರೋ ಕ್ವಶನ್ಸ್ ಪೇಪರ್ಸ್ನೇ ನಾನು ಆಯ್ಕೆ ಮಾಡಿ ಅದರಲ್ಲಿರೋ ಪ್ರಶ್ನೆಗಳನ್ನು ಕೊಡ್ತಾಯಿದ್ದೀನಿ. ಸೊ ಇದು ತುಂಬ ಇಂಪಾರ್ಟೆಂಟ್ PDF. So ನೀವು ಇದೊಂದು PDFನ ಸಜೆಸ್ಟ್ ಮಾಡಿ, ಆಮೇಲೆ ಟೆಕ್ಸ್ಟ್ ಬುಕ್ನ ಸಜೆಸ್ಟ್ ಮಾಡಿದ್ರೆ ನಿಮಗೆ ಫುಲ್ 80ಗೆ 80 ತೆಗಿಬೋದು. ಇಲ್ಲ ನಮಗೆ ಟೆಕ್ಸ್ಟ್ ಬುಕ್ ಓದೋಕ್ಕಾಗಲ್ಲ ಅನ್ನೋರ್ಗೇ ನಾನು ಇದನ್ನು ಮಾಡಿರೋದು. ಸೊ ಇದನ್ನು ನೋಡಿ. ಆಮೇಲೆ ನನ್ನ ಚಾನಲಲ್ಲಿ ಸ್ಕೋರಿಂಗ್ ಪ್ಯಾಕೇಜ್ ಇದೆ, ಅದನ್ನು ಬೇಕಿದ್ದರೆ ನೀವು ವಿಸಿಟ್ ಮಾಡಿ ನೋಡ್ಬೋದು, because ಅದರಲ್ಲಿ ತುಂಬ ಚೆನ್ನಾಗಿದೆ, ಎಲ್ಲನೂ ಕೊಟ್ಟಿದ್ದೀನಿ. ನೆಕ್ಸ್ಟ್ ನೋಡಿ, ಲವಣಗಳ ಸೂತ್ರ. ಇದರ ಉಪಯೋಗಗಳು ಸಹ ಕೇಳ್ತಾರೆ, ಲವಣಗಳ ಉಪಯೋಗಗಳು. ನೆಕ್ಸ್ಟ್ ನೋಡಿ, ಅವುಗಳ ತಯಾರಿಕೆ ಯಾವ ರೀತಿ ಮಾಡ್ತಾರೆ ಅನ್ನೋದು. ನೆಕ್ಸ್ಟ್ ನೋಡಿ, ಚಿತ್ರಗಳಿದೆ, ಜೀವಶಾಸ್ತ್ರದ ಇಂಪಾರ್ಟೆಂಟ್ ಚಿತ್ರಗಳು. ನೋಡಿ, ನಿಮಗೆ ಲೆಕ್ಕಗಳು ಕೊಡಬೇಕಾದ್ರೆ ಯಾವ ರೀತಿ ಕೊಡ್ತಾರೆ ನೋಡಿ, ಅದನ್ನು ಸೂತ್ರ ಯಾವ ರೀತಿ ಬಳಸಬೇಕು, ಸೂತ್ರ ಅದು ಏನನ್ನು ಸೂಚಿಸುತ್ತೆ, ಯಾವ ಒಂದು ಅಕ್ಷರ ಅನ್ನೋದನ್ನು ಸಹ ಕೊಟ್ಟಿದ್ದಾರೆ. ವಕ್ರತಾ, ತ್ರಿಜ್ಯ, ಸಂಗಮ ದೂರ, ದರ್ಪಣ ಸೂತ್ರ, ಆಮೇಲೆ ದರ್ಪಣದಿಂದಾದ ವರ್ಧನೆ, ಇದೆಲ್ಲದಕ್ಕೂ ನೋಡಿ ಕರೆಕ್ಟಾಗಿ ಕೊಟ್ಟಿದ್ದಾರೆ. ಸೊ ನೀವು ಇದನ್ನೇ ಸಜೆಸ್ಟ್ ಮಾಡಿ, ನಿಮಗೆ ತುಂಬ ಯೂಸ್ ಇದೆ ಇದರಿಂದ. ನೆಕ್ಸ್ಟ್ ನೋಡಿ, ಇದೊಂದು ಇಂಪಾರ್ಟೆಂಟ್ ಪ್ರಶ್ನೆ. ನಿಮಗೆ ಓವರ್ಲೋಡ್ ತಪ್ಪಿಸಲು ಬಳಸುವ ಕ್ರಮಗಳು. ಸೊ ನಾನಿಲ್ಲಿ ಕ್ವಶನ್ ಮಿಸ್ ಆಗಿದೆ, ಅದಕ್ಕೋಸ್ಕರ ಬರಿತಿದ್ದೀನಿ. ಓವರ್ಲೋಡ್ ತಪ್ಪಿಸಲು ಬಳಸುವ ವಿಧಾನಗಳು ಅಂತಲೇ ಬರೀರಿ, ಪರವಾಗಿಲ್ಲ. ಒಟ್ಟು ಓವರ್ಲೋಡ್ನ ತಡೆಗಟ್ಟೋದು. ಸೊ ಅದಕ್ಕೋಸ್ಕರ ಇದೆಲ್ಲ ಆನ್ಸರು ನೋಡಿ. ಸಜೀವ ತಂತಿ ಮತ್ತು ತಟಸ್ಥ ತಂತಿಗಳು ನೇರ ಸಂಪರ್ಕಕ್ಕೆ ಬರದಂತೆ ನೋಡಿಕೊಳ್ಳುವುದು. ಗೃಹ ವಿದ್ಯುತ್ ಮಂಡಲದಲ್ಲಿ ಫ್ಯೂಸನ್ನು ಅಳವಡಿಸಿಕೊಳ್ಳಬೇಕು. ಹಲವು ಉಪಕರಣಗಳನ್ನು ಒಂದೇ ಸಾಕೆಟ್ಗೆ ಜೋಡಿಸಬಾರದು. ಉತ್ತಮ ಗುಣಮಟ್ಟದ ವಿದ್ಯುತ್ ಉಪಕರಣಗಳನ್ನು ಬಳಸಬೇಕು. ವಿದ್ಯುತ್ ಉಪಕರಣಗಳಲ್ಲಿ ಯಾವುದೇ ದೋಷವಿರದಂತೆ ನೋಡಿಕೊಳ್ಳುವುದು. ಸೊ ನೀವು ಓವರ್ಲೋಡ್ ತಡೆಗಟ್ಟೋಕ್ಕೆ ಇಷ್ಟೆಲ್ಲ ಒಂದು ಪಾಯಿಂಟ್ಸ್ನ ಸಜೆಸ್ಟ್ ಮಾಡ್ತಿದ್ದೀರಾ ಅನ್ನೋ ರೀತಿ ಇದು. ಸೊ ನೋಡಿ, ಇದೆಲ್ಲ ನೀವು ಅರ್ಥ ಮಾಡ್ಕೋಬೇಕು, ಯಾಕಂದರೆ ಸಜೀವ ಮತ್ತು ತಟಸ್ಥ ತಂತಿ ಬಂದಾಗ ಬ್ಲಾಸ್ಟ್ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಬನ್ನಿ ನೆಕ್ಸ್ಟ್ ನೋಡೋಣ. ಲೆಕ್ಕಗಳು ನೋಡಿ, ಅದು ಏನೇನನ್ನು ಸೂಚಿಸುತ್ತೆ ಅನ್ನೋದು ಸಹ ಕೊಟ್ಟಿದ್ದಾರೆ. ಓಮ್ ನಿಯಮ, ಆಮೇಲೆ ರೋಧಕಗಳ ಸರಣಿ ಜೋಡಣೆ, ರೋಧಕಗಳ ಸಮಾಂತರ ಕ್ರಮ ಜೋಡಣೆ, ಆಮೇಲೆ ಜೌಲ್ನ ಉಷ್ಣೋತ್ಪಾದನೆ ನಿಯಮ, ವಿದ್ಯುತ್ ಸಾಮರ್ಥ್ಯ. ಸೊ ಈ ಪಾಠದಲ್ಲಿ ಯಾವ ಯಾವ ಸೂತ್ರಗಳು ಬಳಸ್ತಾರೆ ಅಂತ. ನೆಕ್ಸ್ಟ್ ನೋಡಿ, ಲೆಕ್ಕ ಕೊಟ್ಟಿದ್ದಾರೆ. ಸೊ ಲೆಕ್ಕ ಎಲ್ಲ ನಿಮಗೆ ಡೌಟ್ಸ್ ಇದ್ದರೆ ನಿಮ್ಮ ಟೀಚರ್ಸ್ ಹತ್ರ ಕೇಳಿ. ನೋಡಿ, ಇಲ್ಲಿ ವಾಷಿಂಗ್ ಪೌಡರ್ದು, ವಾಷಿಂಗ್ ಸೋಡಾದು ತಯಾರಿಕೆ, ಆಮೇಲೆ ಅದರ ಒಂದು ಅಣುಸೂತ್ರ ಎಲ್ಲ ಕೊಟ್ಟಿದ್ದಾರೆ, ಉಪಯೋಗ. ಆಮೇಲೆ ನೆಕ್ಸ್ಟು ಲೋಹದ ಉದ್ಧರಣ ಕ್ರಿಯೆ. ಸೊ ಇದು ನಿಮಗೆ ತುಂಬ ವರ್ಷ ಏನು ರಿಪೀಟ್ ಆಗಿಲ್ಲ, ಇದು ಅಷ್ಟು ಇಂಪಾರ್ಟೆಂಟ್ ಅಲ್ಲ ಅನಿಸುತ್ತೆ. ಬಟ್ ಇಷ್ಟರಲ್ಲಿ 1 ಮಾರ್ಕಿಗೆ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ನಿಮಗೆ ಯಾವ ರೀತಿನಾದರೂ ಆಗ್ಬೋದು. ಉಭಯವರ್ತಿ ಆಕ್ಸೈಡ್ ಎಂದರೇನು ಅಂತಲೂ ಕೊಡ್ಬೋದು, 1 ಮಾರ್ಕ್ ಕೊಡ್ತಾರೆ ಇದರಲ್ಲಿ. ನೆಕ್ಸ್ಟ್ ನೋಡಿ, ಅಲ್ಯೂಮಿನಿಯಂ ಆಕ್ಸೈಡನ್ನು ಉಭಯವರ್ತಿ ಆಕ್ಸೈಡ್ ಎನ್ನುವರು ಯಾಕೆ ಅನ್ನೋ ಪ್ರಶ್ನೆ. ನೆಕ್ಸ್ಟ್ ಅಯಾನಿಕ ಸಂಯುಕ್ತಗಳ ಯಾವುದಾದರೂ 4 ಸಾಮಾನ್ಯ ಲಕ್ಷಣಗಳು. ಅಯಾನಿಕ ಸಂಯುಕ್ತ ಎಂದರೇನು ಅಂತ ಸಹ ಪ್ರಶ್ನೆ ಕೇಳ್ತಾರೆ, ಅದೊಂದು ನೆನ್ಪಿಟ್ಕೊಳ್ಳಿ, ಇದರಲ್ಲಿ ಮಿಸ್ ಆಗಿದೆ. ಸೊ ನೆಕ್ಸ್ಟು ಕಾಸುವಿಕೆ ಮತ್ತು ಹುರಿಯುವಿಕೆಗಳ ನಡುವಿನ ವ್ಯತ್ಯಾಸಗಳನ್ನು ತಿಳಿಸಿ. ಸೊ ವ್ಯತ್ಯಾಸ ತುಂಬ ಇಂಪಾರ್ಟೆಂಟ್, ಸೊ ವ್ಯತ್ಯಾಸ ನೋಡ್ಕೊಳ್ಳಿ. ನೆಕ್ಸ್ಟ್ ನೋಡಿ, ಚಿತ್ರಗಳಿದೆ. ಇದೆಲ್ಲ ನಿಮ್ಮ ಭೌತಶಾಸ್ತ್ರದ ಚಿತ್ರಗಳು. ನೋಡಿ, ದ್ವಿತಳೀಕರಣ ಇದು. ನೆಕ್ಸ್ಟು ಬಯಾಲಜಿಗೆ ಬಂದರೆ ನಿಮಗೆ ಸಸ್ಯ ಹಾರ್ಮೋನ್ಗಳ ಕಾರ್ಯ, ಪ್ರಾಣಿ ಹಾರ್ಮೋನ್ಗಳ ಕಾರ್ಯ ಎಲ್ಲ ಪ್ರಶ್ನೆಗಳಿರುತ್ತೆ. ಸೊ ನಿಮಗೆ ಕಾರ್ಯಗಳು ಕೇಳೇ ಕೇಳ್ತಾರೆ. ಲಾಸ್ಟಲ್ಲಿ 5 ಮಾರ್ಕ್ಸ್ಗೆ ಒಂದು ಕ್ವಶನ್ ಇರುತ್ತೆ ದೊಡ್ಡದಾಗಿ. ಅದರಲ್ಲಿ ಲಿಂಗ ನಿರ್ಧಾರಣೆ ಅಥವಾ ಈ ಸಸ್ಯ ಹಾರ್ಮೋನು ಇದೆಲ್ಲ ಪ್ರಶ್ನೆಗಳು ಸಹ ಅದರಲ್ಲೇ ಕವರ್ ಆಗುತ್ತೆ. ಸೊ ನೀವು ಇದನ್ನೆಲ್ಲ ಮಿಸ್ ಮಾಡಲೇಬಾರ್ದು. ನೀವು ಇಷ್ಟರಲ್ಲಿ ಆಲ್ರೆಡಿ ಓದ್ಕೊಂಡಿರ್ತೀರ, ನಿಮಗೇನು ಇವಾಗ ಕಷ್ಟ ಆಗಲ್ಲ. ಸೊ ಇದನ್ನು ನೋಡಿ, ಆಕ್ಸಿನು, ಜಿಬ್ಬರಿಲಿನ್ ಮತ್ತು ಸೈಟೋಕೈನಿನು, ಆಬ್ಸಿಸಿಕ್ ಆಮ್ಲ. ನಿಮಗೆ ಸಸ್ಯ ಹಾರ್ಮೋನ್ ಬರೀ 4 ಇರೋದು. ಸೊ ನೀವು ಅದನ್ನು ಚಿಕ್ಕದಾಗಿಯೂ ಬರಿಬೋದು. ಸೊ ನೋಡಿ, ಜೀವಕೋಶಗಳು ಉದ್ದವಾಗಿ ಬೆಳೆಯಲು.
ಸೊ ನಾನೇ ಚಿಕ್ಕದಾಗಿ ಮಾಡ್ಕೊಡ್ತೀನಿ ನೋಡಿ. ಆಕ್ಸಿನ್ ಅಂದರೆ ಜೀವಕೋಶಗಳು ಉದ್ದವಾಗಿ ಬೆಳೆಯಲು. ಅದೇನು ಮಾಡುತ್ತೆ ಅಂದರೆ ಜೀವಕೋಶನ, ಸಸ್ಯ ಜೀವಕೋಶನ ಉದ್ದವಾಗಿ ಬೆಳೆಯಲು ಸಹಾಯ ಮಾಡುತ್ತೆ ಅಂತ ಬರೆದ್ರೆ ಆಯಿತು. ನೆಕ್ಸ್ಟ್ ನೋಡಿ, ಜಿಬ್ಬರಿಲಿನ್ ಮತ್ತು ಸೈಟೋಕೈನಿನ್, ಇದು ಕಾಂಡದ ಬೆಳವಣಿಗೆಗೆ ಸಹಕಾರಿ. ಆಮೇಲೆ ಹಣ್ಣು ಮತ್ತು ಬೀಜ ಅಂತ ವಿಭಜನೆ. ಸೊ ಇದು ಇಷ್ಟೇ, ಒಂದು ಪಾಯಿಂಟ್ ಬರೆದ್ರೆ ಸಾಕು ನೀವು ಅದಕ್ಕೆ. ನೆಕ್ಸ್ಟ್ ಆಬ್ಸಿಸಿಕ್ ಆಮ್ಲ, ಇದು ಪ್ರತಿಬಂಧಿಸುತ್ತದೆ, ಸಸ್ಯದ ಬೆಳವಣಿಗೆಯನ್ನು ಪ್ರತಿಬಂಧಿಸುತ್ತದೆ. ಪ್ರತಿಬಂಧಿಸುತ್ತದೆ ಅಂದರೆ ತಡೆಯುತ್ತದೆ, ಲೈಕ್ ಕುಬ್ಜತೆ ಉಂಟು ಮಾಡುತ್ತದೆ ಅಂತ ಅರ್ಥ. ಸೊ ಪ್ರಾಣಿ ಹಾರ್ಮೋನ್ಗಳು ಇದು ಇಲ್ಲಿ ಮೂರೇ ಕೊಟ್ಟಿದ್ದಾರೆ. ಸೊ ಇನ್ನೂ ಒಂದೆರಡಿದೆ, ಸೊ ಅದು ಕೊಟ್ಟಿಲ್ಲ ಅನಿಸುತ್ತೆ, ನೋಡ್ಕೊಳ್ಳಿ. ಬಟ್ ನೆಕ್ಸ್ಟ್ ನೋಡಿ, ಹಾರ್ಮೋನ್ ಯಾವುದು, ಗ್ರಂಥಿಗಳು, ಅದನ್ನು ಸ್ರವಿಸುವ ಗ್ರಂಥಿಗಳು ಯಾವುದು, ಆಮೇಲೆ ಅದರ ಕಾರ್ಯ ಕೇಳಿದ್ದಾರೆ. ಸೊ ಫಸ್ಟ್ ಥೈರಾಕ್ಸಿನ್, ಥೈರಾಯ್ಡ್ ಗ್ರಂಥಿ, ದೇಹದ ಬೆಳವಣಿಗೆಗಾಗಿ ಚಯಾಪಚಯ ಕ್ರಿಯೆಯ ನಿಯಂತ್ರಣ, ಗಳಗಂಡ ರೋಗ ಉಂಟಾಗುವ ಸಾಧ್ಯತೆಯನ್ನು ತಡೆಗಟ್ಟುವುದು. ಸೊ ಅದರ ಕಾರ್ಯ, ಥೈರಾಯ್ಡ್ ಗ್ರಂಥಿಯ ಕಾರ್ಯ. ನೆಕ್ಸ್ಟ್ ಇನ್ಸುಲಿನ್, ಮೆದೋಜೀರಕ ಗ್ರಂಥಿ, ರಕ್ತದಲ್ಲಿನ ಸಕ್ಕರೆಯ ಮಟ್ಟವನ್ನು ನಿಯಂತ್ರಿಸುವುದು. ನೆಕ್ಸ್ಟು ಅಡ್ರಿನಲಿನ್, ಅಡ್ರಿನಲ್ ಗ್ರಂಥಿ, ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ದೇಹವನ್ನು ಒತ್ತಡದ ಪರಿಸ್ಥಿತಿ ಎದುರಿಸಲು ಸಜ್ಜುಗೊಳಿಸುತ್ತದೆ. ಸೊ ಅದರ ಕಾರ್ಯಗಳು ನೋಡ್ಕೊಳ್ಳಿ. ನೆಕ್ಸ್ಟ್ ಆಹಾರ ಸರಪಳಿ ನೋಡಿ, ಜೈವಿಕ ಸಂವರ್ಧನೆ ಎಂದರೇನು, ಇದೆಲ್ಲ ತುಂಬ ಇಂಪಾರ್ಟೆಂಟ್ ಪ್ರಶ್ನೆಗಳು. ನೆಕ್ಸ್ಟ್ ಪ್ಲಾಸ್ಟರ್ ಆಫ್ ಪ್ಯಾರಿಸ್ದು ಉಪಯೋಗ ಏನು, ವಾಷಿಂಗ್ ಸೋಡಾ, ಅಡುಗೆ ಸೋಡಾ, ಚಲುವೆ ಪುಡಿ, ಈ ನಾಲ್ಕರದ್ದು ಉಪಯೋಗ, ಅಣುಸೂತ್ರ, ತಯಾರಿಕೆ ಕೇಳೇ ಕೇಳ್ತಾರೆ. ಸೊ ಅದನ್ನು ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಮೆದುಳಿನ ಕಾರ್ಯಗಳು ನೋಡಿ. ಮುಮ್ಮೆದುಳು ಮಿದುಳಿನ ಪ್ರಮುಖ ಆಲೋಚನೆಯ ಕೇಂದ್ರ, ಪ್ರಜ್ಞಾ ಕೇಂದ್ರ. ನೆಕ್ಸ್ಟ್ ಮೆಡುಲ್ಲಾ ರಕ್ತದ ಒತ್ತಡ, ಬಾಯಲ್ಲಿ ನೀರೂರುವಿಕೆ ಮತ್ತು ವಾಂತಿಯಾಗುವಿಕೆಗಳಂತಹ ಎಲ್ಲ ಅನೈಚ್ಛಿಕ ಕ್ರಿಯೆಗಳನ್ನು ನಿಯಂತ್ರಿಸುತ್ತದೆ. ಸೊ ನೀವು ಅನೈಚ್ಛಿಕ ಕ್ರಿಯೆಗಳನ್ನು ನಿಯಂತ್ರಿಸುತ್ತದೆ, ಮಾನವನಲ್ಲಾಗುವ ಅನೈಚ್ಛಿಕ ಕ್ರಿಯೆಗಳನ್ನು ನಿಯಂತ್ರಿಸುತ್ತದೆ. ಅದಕ್ಕೆ ಉದಾಹರಣೆ ಕೇಳಿದರೆ ರಕ್ತದ ಒತ್ತಡ, ಬಾಯಲ್ಲಿ ನೀರೂರುವಿಕೆ, ವಾಂತಿಯಾಗುವಿಕೆ. ಅನೈಚ್ಛಿಕ ಕ್ರಿಯೆಗಳು ಅಂದರೆ ನಿಮಗೆ ಗೊತ್ತಾಗಿರುತ್ತೆ, ತನ್ನದಾಗಿ ತಾನೇ ಆಗೋದು, ನೀವೇನೂ ಮಾಡಿರಲ್ಲ ಅಲ್ಲಿ. ಸೊ ಈ ರೀತಿ ನೀವು ಉದಾಹರಣೆ ಅಂತ ಆ ರೀತಿ ಕೊಡ್ಬೋದು ಅದನ್ನು. ನೆಕ್ಸ್ಟ್ ನೋಡಿ, ಅನುಮಸ್ತಿಷ್ಕ.
ಐಚ್ಛಿಕ ಕ್ರಿಯೆಗಳ ನಿಖರತೆ ಮತ್ತು ದೇಹದ ಭಂಗಿ. ದೇಹದ ಭಂಗಿ ಸಮತೋಲನ ಕಾಪಾಡಿಕೊಳ್ಳುವುದು. ಸೊ ನೋಡಿ, ಇಷ್ಟು ಬರೆದ್ರೆ ಸಾಕು. ದೇಹದ ಭಂಗಿ ಅಂದರೆ ಒಂದು ಸ್ಟಡಿಯಾಗಿ ನಿಂತ್ಕೊಳ್ಳೋ ಥರ. ನಿಮಗೆ ಕುಡ್ದಾಗೆಲ್ಲ ಅನುಮಸ್ತಿಷ್ಕ ಸರಿಯಾಗಿ ಕೆಲಸ ಮಾಡಲ್ಲ, ಸೊ ಅವರು ತೂರಾಡ್ತಿರ್ತಾರೆ. ಬಟ್ ನೀವು ನಾರ್ಮಲಾಗಿದ್ದಾಗ ದೇಹದ ಭಂಗಿ ಅನುಮಸ್ತಿಷ್ಕದ ಕೆಲಸ. ಸೊ ಬನ್ನಿ ನೆಕ್ಸ್ಟ್ ನೋಡೋಣ, ಜರಾಯುವಿನ ಕಾರ್ಯ. ಸೊ ಜರಾಯುವಿನ ಕಾರ್ಯ ನೋಡೋಣ. ನೋಡಿ, ಜರಾಯು ತಾಯಿಯ ರಕ್ತ ಭ್ರೂಣಕ್ಕೆ ಪೋಷಣೆಯನ್ನು ಒದಗಿಸುತ್ತದೆ. ಸೊ ಆನ್ಸರ್ ಇದು ನೋಡ್ಕೊಳ್ಳಿ. ನೆಕ್ಸ್ಟು ರಕ್ತ ಪರಿಚಲನೆಯಲ್ಲಿ ಇಮ್ಮಡಿ ಪರಿಚಲನೆಯ ಅಗತ್ಯ. ಸೊ ಇಮ್ಮಡಿ ಅಂದರೆ 2 ಟೈಮ್ಸ್ ಹೃದಯಕ್ಕೆ ರಕ್ತ ಹಾದು ಹೋಗೋದು. ನೆಕ್ಸ್ಟ್ ನೋಡಿ, ವಾಯುವಿಕ ಮತ್ತು ಅವಾಯುವಿಕ ಉಸಿರಾಟ. ಸೊ ಇದು ವ್ಯತ್ಯಾಸ, ಇದನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ನೋಡೋಣ, ಲಕ್ಷಣಗಳು ನೋಡಿ, ಕಾಂತೀಯ ಬಲರೇಖೆಗಳ ಲಕ್ಷಣಗಳು. ನಿಮಗಿದು ಈಸಿ, ತುಂಬ ತುಂಬ ಸಾರಿ ರಿಪೀಟ್ ಆಗಿದೆ ಪ್ರಶ್ನೆ. ಪ್ರಿಪ್ರೇಟರಿ 1, ನಿಮ್ಮ ಮಿಡ್ ಟರ್ಮು ಎಲ್ಲ ಕ್ವಶನ್ ಪೇಪರ್ಸಲ್ಲೂ ಈ ಪ್ರಶ್ನೆ ಇದ್ದೇ ಇರುತ್ತೆ. ಸೊ ನಿಮಗಂತೂ ಇದು ಬಾಯಾಟ ಆಗ್ಬಿಟ್ಟಿರುತ್ತೆ ಪೊಯಮ್ ಥರ. ಸೊ ಇದು ತುಂಬ ಈಸಿ, ನೋಡ್ಕೊಳ್ಳಿ. ನೆಕ್ಸ್ಟ್ ನೋಡಿ, ವ್ಯತ್ಯಾಸಗಳು, ಸರಣಿ ಕ್ರಮ ಜೋಡಣೆ ಮತ್ತು ಸಮಾಂತರ ಕ್ರಮ ಜೋಡಣೆ. ಸೊ ಇದೆರಡು ಚಿತ್ರವಾಗಲೇ ನೋಡಿದರೆ, ಸೊ ಇವಾಗ ವ್ಯತ್ಯಾಸ ಗುರುತಿಸಬೇಕು. ನೆಕ್ಸ್ಟ್ ನೋಡಿ, ಪೀನದರ್ಪಣ ಮತ್ತು ನಿಮ್ನ ದರ್ಪಣ ವ್ಯತ್ಯಾಸ. ಸೊ ದರ್ಪಣನಾದರೂ ಕೇಳ್ಬೋದು ನಿಮಗೆ, ಮಸೂರನಾದರೂ ಕೇಳ್ಬೋದು. ಸೊ ಎರಡನ್ನೂ ಕಲ್ತ್ಕೊಂಡ್ರಿ. ಇದರಲ್ಲಿ ಮಸೂರ ಮಿಸ್ ಆಗಿದೆ, ಸೊ ನಾನು ಬರೀತೀನಿ. ಸೊ ಇದನ್ನು ಕಲ್ತ್ಕೊಂಡ್ರಿ, ಮಸೂರ ಮತ್ತು ದರ್ಪಣ. ಅದರಲ್ಲೂ ಅಷ್ಟೇ ಪೀನ ಮಸೂರ ಮತ್ತು ನಿಮ್ನ ಮಸೂರ, ಇದೆರಡನ್ನೂ ನೆನ್ಪಿಟ್ಕೊಳ್ಳಿ. ಸೊ ಅಷ್ಟೇ ಸ್ಟೂಡೆಂಟ್ಸ್, ಯಾರ್ಯಾರು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಆಮೇಲೆ ಯಾರ್ಯಾರು ಇನ್ನೂ ನಮ್ಮ ಹಳೆ ವೀಡಿಯೋಸ್ ಅಂದರೆ scoring package, passing package videos ಎಲ್ಲ ನನ್ನ ಚಾನಲಲ್ಲಿದೆ, ಬೇಗ ಬೇಗ ಹೋಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಾಡ್ಕೊಳ್ಳಿ. Thank you so much.